ಇಂದು ನಮ್ಮ ಆಹಾರದ ಪದ್ಧತಿ ಸಂಪೂರ್ಣವಾಗಿ ಬದಲಾಗಿದೆ. ಜಂಕ್ ಫುಡ್, ಪ್ಯಾಕೆಟ್ ಫುಡ್ ಮತ್ತು ಅಗ್ಗದ ಗುಣಮಟ್ಟದ ಹೊರಗಿನ ತಿಂಡಿ ಎಲ್ಲರ ಜೀವನದ ಭಾಗವಾಗಿದೆ. ದೊಡ್ಡ ದೊಡ್ಡ ಕಂಪನಿಗಳು ದೊಡ್ಡ ಜಾಹೀರಾತು ಮಾಡಿ ಕಳಪೆ ಗುಣಮಟ್ಟದ ಉತ್ಪನ್ನಗಳನ್ನು ಮಾರುತ್ತಿದ್ದಾರೆ. ಇಂತಹ ಅಸ್ವಸ್ಥ ಜೀವನದಿಂದ ದೂರ ಹೋಗಿ ಪ್ರಕೃತಿಯತ್ತ ಹಿಂದಿರುಗಿ. GSV Enterprises, Rajajinagar ನಿಮಗಾಗಿ ತಂದಿದೆ Keramruth 100% ನ್ಯಾಚುರಲ್ ಹಾಗೂ ಆರ್ಗ್ಯಾನಿಕ್ ತೆಂಗಿನ ಎಣ್ಣೆ. ಹಳೆಯ ಭಾರತೀಯ ಸಂಪ್ರದಾಯದ ವಿಧಾನದಲ್ಲಿ ತಯಾರಾದ ಶುದ್ಧ ತೆಂಗಿನ ಎಣ್ಣೆ, ಕೋಲ್ಡ್ ಪ್ರೆಸ್ಡ್ ಹಾಗೂ ನಾನ್ ರಿಫೈನ್ಡ್. ಇದು ನಿಮ್ಮ ಶರೀರ, ಚರ್ಮ ಹಾಗೂ ಕೂದಲಿನ ಆರೋಗ್ಯಕ್ಕೆ ಅತ್ಯುತ್ತಮ. ಇದರ ಲಾಭಗಳು: ನಿಮ್ಮ ಆರೋಗ್ಯಕ್ಕೆ ನೈಸರ್ಗಿಕ ರುಚಿ ಮತ್ತು ಸುವಾಸನೆ ನೀಡುತ್ತದೆ, ಹೃದಯದ ಆರೋಗ್ಯವನ್ನು ಕಾಪಾಡುತ್ತದೆ, ತೂಕ ಇಳಿಕೆಗೆ ಸಹಾಯ ಮಾಡುತ್ತದೆ, ಮಕ್ಕಳಿಗೆ ಆಹಾರವಾಗಿಯೂ ಮಸಾಜ್ಗಾಗಿಯೂ ಸೂಕ್ತ, ಚರ್ಮ ಒಣಗುವುದು ಹಾಗೂ ರಿಂಕಲ್ಸ್ ಆಗುವುದನ್ನು ತಡೆಗಟ್ಟುತ್ತದೆ, ಕೂದಲಿನ ಪ್ರೋಟೀನ್ ನಷ್ಟ ಕಡಿಮೆ ಮಾಡಿ ಮೃದುವಾಗಿ ಪೋಷಿಸುತ್ತದೆ. ಇದಲ್ಲದೆ ನಮ್ಮಲ್ಲಿ Keramruth shampoo, soap, face wash, toothpaste ಹಾಗೂ ಆರ್ಗ್ಯಾನಿಕ್ ಮಿಲೆಟ್ಸ್ ಉತ್ಪನ್ನಗಳು, ಇಡ್ಲಿ ಮಿಕ್ಸ್, ಪಡ್ಡು ಮಿಕ್ಸ್ ಎಲ್ಲವೂ ಆರ್ಗ್ಯಾನಿಕ್ ರೂಪದಲ್ಲಿ ಲಭ್ಯ. ಇಂದೇ ರಾಜಾಜಿನಗರದ ಜಿಎಸ್ವಿ ಎಂಟರ್ಪ್ರೈಸಸ್ಗೆ ಭೇಟಿ ನೀಡಿ ಅಥವಾ ಆನ್ಲೈನ್ನಲ್ಲಿ ಆರ್ಡರ್ ಮಾಡಲು ಈ ನಂಬರ್ಗೆ ಕರೆ ಮಾಡಿ. ನಿಮ್ಮ ಕುಟುಂಬದ ಆರೋಗ್ಯಕರ ಮತ್ತು ನೈಸರ್ಗಿಕ ಜೀವನದ ಹೊಸ ಆರಂಭವನ್ನು ಮಾಡಿ. Keramruth, ಶುದ್ಧತೆ, ಆರೋಗ್ಯ ಮತ್ತು ಪ್ರಕೃತಿಯ ನಿಜವಾದ ಸ್ಪರ್ಶ.